ನಿಜವಾಗಿ ಯಾವುದೇ ರೀತಿಯ ಗೊಂದಲ ಇಲ್ಲ ಅರುಣ್ ಪುತ್ಲಾ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕೆನ್ನುವ ಮಾತನ್ನು ನಾನು ಸಾಕಷ್ಟು ದಿನಗಳ ಹಿಂದೆ ಹೇಳಿದ್ದೆ ನಂತರ ಸಾಕಷ್ಟು ಪ್ರಕ್ರಿಯೆಗಳು ಕೂಡ ಆಗಿದೆ ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಸ್ವತಃ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಈ ಮಾತುಕತೆ ಆಗಿದೆ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರುವ ಬಗ್ಗೆ ಮೋದಿ ಪರಿವಾರ ಬಗ್ಗೆ ಕೆಲಸ ಮಾಡುವ ಬಗ್ಗೆ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟ ನಂತರ ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಚೇರಿ ಜಿಲ್ಲಾ ಚುನಾವಣಾ ಅಥವಾ ಜಿಲ್ಲಾ ಕಚೇರಿಗೆ ಭೇಟಿ ಕೊಟ್ಟು ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ಜ ರಾಜ್ಯಾಧ್ಯಕ್ಷರು ಸೂಚನೆ ಕೊಟ್ಟಿದ್ದರು ಈ ವಿಷಯವನ್ನು ಅವರಿಗೆ ಸಹ ಹೇಳಿದ್ದೆ ಮತ್ತು ನಾವು ಸಹ ಅದನ್ನೇ ಹೇಳಿದ್ದೇವೆ ಮತ್ತು ನಿನ್ನೆ ಸಂಜೆ ಅವರು ಬರಬೇಕಿತ್ತು ಇಲ್ಲಿ ಬರಬೇಕಿತ್ತು ಆದರೆ ನನಗೆ ಇಲ್ಲಿ ಆ ಸಮಯಕ್ಕೆ ಬರಲಿಕ್ಕೆ ಆಗದ ಕಾರಣ ಅವರು ಇಲ್ಲಿ ಬರಲಿಕ್ಕೆ ಆಗಲಿಲ್ಲ ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಗೊಂದಲ ಇಲ್ಲ ಸೇರ್ಪಡೆ ಅನ್ನೋದರ ಬಗ್ಗೆ ಒಟ್ಟು ಗೊಂದಲ ಆಗಿದೆ ಸೇರ್ಪಡೆ ಅನ್ನೋ ವಿಷಯ ಬರುವುದಿಲ್ಲ ಯಾಕೆಂದರೆ ಅರುಣ್ ಕುಮಾರ್ ಪುತ್ರ ಹತ್ರ ಕೂಡ ನಾನು ಮಾತಾಡಿದ್ದೇನೆ ಮತ್ತು ನಮ್ಮದು ಕೂಡ ಸ್ಟ್ಯಾಂಡ್ ಸೇಮ್ ಯಾವಾಗ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಮಾತುಕತೆ ಆಗಿದೆ ನಂತರ ಇನ್ನೊಂದು ಸೇರ್ಪಡೆ ಎನ್ನುವ ಕಾರ್ಯಕ್ರಮ ಸ್ವಾಭಾವಿಕವಾಗಿ ಬರುವುದಿಲ್ಲ ಅರ್ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಏನೆಲ್ಲ ಚರ್ಚೆಗಳು ಏನೆಲ್ಲ ಮಾತುಕತೆ ಆಗಬೇಕು ಅದನ್ನೆಲ್ಲ ಆಗಿ ಸಂಪೂರ್ಣವಾಗಿ ಒಪ್ಪಿಕೊಂಡು ಮತ್ತು ಹೊರಗೆ ಬಂದು ನಾನು ಮೋದಿ ಪರವಾರಿಗೋಸ್ಕರ ಪೂರ್ಣ ಕೆಲಸ ಮಾಡುವ ಬಗ್ಗೆ ಭರವಸೆಯನ್ನು ಅವರೇ ಕೊಟ್ಟಿದ್ದಾರೆ ಮತ್ತು ನಾವಿಬ್ಬರು ಒಟ್ಟಿಗೆ ನಮ್ಮ ರಾಜ್ಯ ಪ್ರಧಾನ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಗೌರವಾನ್ವಿತ ಸುನೀಲ್ ಕುಮಾರ್ ಎಲ್ಲರೂ ಇದ್ದರು ಇದು ಯಾವುದೇ ರೀತಿಯ ಗೊಂದಲ ನನ್ನೇ ಅವರಿಗೆ ಬರಲಿಕ್ಕೆ ಆಗಲಿಲ್ಲ ನನಗೆ ಆ ಹೊತ್ತಿಗೆ ಪುತ್ತೂರಿನಲ್ಲಿ ನಮ್ಮ ಕಾರ್ಯಕರ್ತರ ಮಧ್ಯೆ ಮಾತಾಡಬೇಕು ಅಂತ ಒಂದು ಅಭಿಪ್ರಾಯ ಬಂತು ಸ್ವಾಭಾವಿಕವಾಗಿ ನಾನು ಪುತ್ತೂರಿನ ಕಾರ್ಯಕರ್ತರ ಮಧ್ಯೆ ಮಾತಾಡೋದು ನನ್ನ ಜವಾಬ್ದಾರಿ ಆ ನೆಲೆಯಲ್ಲಿ ಅವರ ಹತ್ರ ಮಾತಾಡಿ ಅವರಿಗೆ ಈ ಪ್ರಕ್ರಿಯೆ ಬಗ್ಗೆ ಅವರಿಗೆ ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ ಎಲ್ಲರೂ ಒಪ್ಕೊಂಡಿದ್ದಾರೆ ಆದರೆ ಪುತ್ತೂರು ಕಚೇರಿಯಲ್ಲಿ ನಿನ್ನೆ ನಡೆದ ಸಭೆಯಲ್ಲಿ ಅವರಿಗೆ ಯಾವುದೇ ಸ್ಥಾನವನ್ನು ಕೊಡೋದು ಬಗ್ಗೆ ಏನಾದರೂ ಇದಾಗಿದೆ ಯಾಕಂದರೆ ಅಲ್ಲಿ ವಿರೋಧಗಳು ವ್ಯಕ್ತವಾಗಿದೆ ಅನ್ನೋ ರಾಜ್ಯ ರಾಜ್ಯ ಅಧ್ಯಕ್ಷರು ಇದರ ಬಗ್ಗೆ ಕ್ಲಿಯರ್ ಮಾಡಿದ್ದಾರೆ ಮತ್ತು ನಾವು ಸಹ ತುಂಬ ಸಲ ಕ್ಲಿಯರ್ ಮಾಡಿದ್ದೇವೆ ಒಂದು ಸಲ ಭಾರತೀಯ ಜನತಾ ಪಾರ್ಟಿಗೆ ಅವರು ಬೇಸರದಾಗಿ ಅನ್ಕಂಡೀಷನಲ್ ಆಗಿ ಸೇರುವುದು ಅಂತ ಅವರೇ ಸತ ಹೇಳಿದ್ದಾರೆ ನಾನು ಯಾವುದೇ ಅಪೇಕ್ಷೆ ಇಟ್ಟು ಸೇರುವುದಿಲ್ಲ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯನ್ನು ಪ್ರಧಾನಮಂತ್ರಿ ಮಾಡುವ ಕಾರಣಕ್ಕೋಸ್ಕರ ಸೇರ್ತೇನೆ ಅಂತ ಅವರು ಸಹ ಹೇಳಿದ್ದಾರೆ ಮತ್ತೆ ಅದು ಚರ್ಚೆ ಬರೋದಿಲ್ಲ ಆದರೆ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಳ್ಳೋದು ಫ್ಲ್ಯಾಟ್ ಕೊಟ್ಟು ತರಿಸುವುದು ಅಂತ ಒಂದು ರಾಜ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ಸಲ ಮಾತುಕತೆ ಆದ ನಂತರ ಇನ್ನೊಂದು ಸಲ ಸೇರ್ಪಡೆ ಅನ್ನೋದು ಆಗುವುದಿಲ್ಲ ಅವರಿಗೂ ಕನ್ವಿನ್ಸ್ ಇದೆ ಯಾರಿಗೆ ಅರುಣ್ ಕುಮಾರ್ ಪುತ್ತಿಲ್ರಿಗೂ ಗೊತ್ತಿದೆ ಮತ್ತು ಕೆಲವರಿಗೆ ಕಾರ್ಯಕರ್ತರಿಗೆ ಗೊಂದಲ ಇರ್ಬೋದು ಇದರ ಬಗ್ಗೆ ನಾನು ಕ್ಲಿಯರಾಗಿ ಹೇಳ್ತೇನೆ ಒಂದು ಸಲ ರಾಜ್ಯಾಧ್ಯಕ್ಷರೇ ನಮಗೆ ರಾಜ್ಯದಲ್ಲಿ ಸುಪ್ರೀಂ ಅವರ ಹತ್ರ ಮಾತಾಡಿದ ನಂತರ ಅವರೊಟ್ಟಿಗೆ ಚರ್ಚೆ ಆದ ನಂತರ ಅವರೊಟ್ಟಿಗೆ ಫೋಟೋ ಶೇರ್ ಮಾಡಿದ ನಂತರ ಮತ್ತು ಹೊರಗೆ ಬಂದು ಕ್ಲಿಯರಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿ ಪರಿವಾರದ ಜೊತೆಗೆ ಮೋದಿ ಪ್ರಧಾನಮಂತ್ರಿ ಕೆಲಸ ಮಾಡಲಿಕ್ಕೆ ಕೆಲಸ ಮಾಡ್ತೇನೆ ಅಂತ ಹೇಳಿದ ನಂತರ ಬೇರೆ ಚರ್ಚೆ ಬರೋದಿಲ್ಲ ಅಂತ ಹೇಳಿದೆ ನಾನು ಅಲ್ಲಿ ಈಗ ಮತ್ತೆ ಗುತ್ತಿನ ಪರಿವಾರದ ವಿರುದ್ಧ ಬಿ ಜೆ ಪಿ ಅಥವಾ ಗುತ್ತಿಲ ಬಿಜೆಪಿ ಪಿ ಮುಖಂಡರು ಕೆಲವರು ಕೇಸ್ ಆಗಿರುವಂಥದ್ದು ಜೆ ಬಿಜೆಪಿ ಮುಖಂಡರ ಮೇಲೆ ಪುತ್ತಿಲ ಪರಿವಾರದವರು ಹಾಕಿರುವಂಥ ಕೇಸ್ಗಳು ಇದು ತುಂಬ ಗೊಂದಲಕ್ಕೆ ಒಂದು ಕಡೆ ಕಾರಣ ಅದು ಅದು ನಿನ್ನೆ ಅದು ಅದು ಒಂದು ವಿಷಯ ಹೌದು ಆದರೆ ಅದನ್ನು ನಾನು ಸಂಘಟನೆ ಕಡೆಗೆ ಕೂಡ ಅವರಿಗೆ ಕೂಡ ಕ್ಲಿಯರ್ ಮಾಡಿದ್ದೇನೆ ಮತ್ತು ಪುತ್ತಿಲ ಅವರ ಹತ್ರ ಕೂಡ ಮಾತಾಡಿದ್ದೇನೆ ಇದು ಪರಸ್ಪರ ಮಾತುಕತೆ ಮುಖಾಂತರ ಅದು ಬಗೆಹರಿತದೆ ಅದರಲ್ಲಿ ಏನು ಚರ್ಚೆ ಇಲ್ಲ ಪುತ್ತಿಲ ಪರಿವಾರದ ಸೇರಲಿಕ್ಕೆ ಮನಸ್ಸು ಕೆಲವೊಂದು ಕಾರಣಗಳನ್ನು ಆಗ್ತಾ ಇಲ್ಲ ಜನ ಸೇರಿಕೊಡದೆ ನಿಗದಿಯಾಗಿಲ್ಲ ನೋಡಿ ನೋಡಿ ನಾನು ನೀವು ಕೇಳುವ ಪ್ರಶ್ನೆಗೆ ನಾನು ಕ್ಲಿಯರ್ ಆಗಿ ಉತ್ತರ ಕೊಟ್ಟಿದ್ದೇನೆ ನಾನು ಸಲ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಮಾತಾಡಿದ ನಂತರ ಅವರು ಭಾರತೀಯ ಜನತಾ ಪಾರ್ಟಿಯ ಪಾರ್ಟ್ ಆದರು ಆನಂತರ ಈ ಚರ್ಚೆ ಎಲ್ಲ ಬರುವುದೇ ಇಲ್ಲ ಅಂತ ಹೇಳಿದೆ ನಾನು ಅದನ್ನು ನಾನು ಕ್ಲಿಯರ್ ಮಾಡಿದೆ ಅಲ್ಲ ನನಗೆ ಪುತ್ತೂರಲ್ಲಿ ಕಾರ್ಯಕರ್ತರ ಮಧ್ಯೆ ಮಾತಾಡುವಂಥ ಒಂದು ಇದ್ರೆ ಇದರಿಂದ ನನಗೆ ಆ ಸಮಯಕ್ಕೆ ಇಲ್ಲಿ ಬರಲಿಕ್ಕೆ ಆಗಲಿಲ್ಲ ಇನ್ನು ಇವತ್ತ ನಾಳೆ ಇದನ್ನು ಎಲ್ಲ ಕ್ಲಿಯರ್ ಪಾರ್ಟಿಗೆ ಕಚೇರಿಗೆ ಅವರು ಬರ್ತಾರೆ ನಾವು ಕ್ಲಿಯರ್ ಮಾಡ್ತೇವೆ ಏನಿಲ್ಲ ಏನಿಲ್ಲ ಪುತ್ತೂರಿನ ಎಲ್ಲ ಕಾರ್ಯಕರ್ತರದು ಏನು ಯಾವುದೇ ರೀತಿಯ ಕಂಡೀಷನ್ ಆಗಲಿಲ್ಲ ಅವರ ಭಾವನೆಗಳನ್ನು ತಿಳ್ಕೊಳ್ಳೋದು ನಾನು ಜಿಲ್ಲಾಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ಅವರ ಭಾವನೆಗಳನ್ನು ಮಾಡಿಕೊಂಡು ನಾನು ಕೆಲಸ ಮಾಡೋದು ನನ್ನ ಜವಾಬ್ದಾರಿ ಒಟ್ಟು ಎಲ್ಲರನ್ನು ಒಂದೇ ಒಂದೇ ತಗಡಿಯಲ್ಲಿ ತಗೊಂಡು ಹೋಗುವಂಥದ್ದು ಕೂಡ ನನ್ನ ಜವಾಬ್ದಾರಿ ಹಿನ್ನೆಲೆಯಲ್ಲಿ ಎಲ್ಲವೂ ಸರಿಯಾಗ್ತದೆ ಎಲ್ಲವೂ ಸರಿ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗ್ತದೆ ಅರುಣ್ ಕುಮಾರ್ ಪುತ್ತಿಲ ಅವರು ಈಗಾಗಲೇ ರಾಜ್ಯದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ ಹಿಂದೆ ಅದರ ಬಗ್ಗೆ ಗೊಂದಲ ಇದ್ದದ್ದು ಸರಿ ಮೊನ್ನೆ ನಿನ್ನೆಲ್ಲ ಮೊನ್ನೆ ರಾತ್ರಿ ಮಾಧ್ಯಮದ ಮುಂದೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ ರಾಜ್ಯಾಧ್ಯಕ್ಷರತ್ರ ಸಮ್ಮುಖದಲ್ಲಿ ಅವ್ರ ಮಾತುಕತೆ ಮಾಡಿ ಆಗಿದೆ ನೀವೆಲ್ಲ ಅದರದ್ದು ಫೋಟೋಸ್ ಎಲ್ಲ ನೋಡಿದ್ದೀರಿ